ಸನ್ಮಾನ್ಯ ಸಭಾಪತಿಗಳೇ, ಬೀಚಿಯವರು ಒಂದು ಮಾತು ಹೇಳ್ತಾರೆ ನೋಡಿ. ಸನ್ಮಾನ್ಯ ಸಭಾಪತಿಗಳೇ, ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಜಾವಾಣಿನಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಬಂದಿದೆ, ಈ ದೇಶದ ರಾಜ್ಯದ ಸಾಲದ ಬಗ್ಗೆ ಎಲ್ಲ ವಿವರಣೆ. ಸನ್ಮಾನ್ಯ ಸಭಾಪತಿಗಳೇ, ಮನಮೋಹನ್ ಸಿಂಗ್ ಸರ್ಕಾರ ಅವಧಿ ಮುಕ್ತಾಯ ಆಗುವವರೆಗೂ ಈ ದೇಶದಲ್ಲಿ ಐವತ್ತೈದು ಸಾವಿರ ಲಕ್ಷ ಕೋಟಿ ಸಾಲ ಇತ್ತು ಅಂತ ಹೇಳಿದ್ದಾರೆ. ಇವತ್ತು ನೂರ ಎಂಬತ್ಮೂರು ಕೋಟಿ ಸಾಲ, ಲಕ್ಷ ಕೋಟಿ ಸಾಲ ಇವತ್ತು ಹತ್ತು ವರ್ಷದಲ್ಲಿ ಹೆಚ್ಚಾಗಿದೆ ಅಂತ ಪ್ರಜಾವಾಣಿನಲ್ಲಿ ಕೊಟ್ಟಿದ್ದಾರೆ ಆರ್ಟಿಕಲ್. ನಾನು ಹೇಳ್ತಾ ಇಲ್ಲ, ಸಮೀಕ್ಷೆ ಇದು, ರಿಪೋರ್ಟ್ ಇದು. ಹತ್ತು ವರ್ಷದಲ್ಲಿ ಇಷ್ಟೊಂದು ಸಾಲ ಮಾಡಿ ಹೇಗಿದೆ ಅಂದ್ರೆ ಗಾದೆ ಮಾತಿದೆ, ಸಾಲ ಮಾಡಿ ತುಪ್ಪ ತಿನ್ಬೋದಂತೆ. ಗಾ
ಮರಿತಿಬ್ಬೇಗೌಡ್ರೆ, ನೂರ ಎಂಬತ್ತಾರು ಅಲ್ಲ, ಇದ್ರಲ್ಲಿ ಕೊಟ್ಟಿರೋದು ಸಾಲ ತಪ್ಪಾಗಿ ಹೇಳಿದ್ರೆ ನೀವು.
ಏ ನನ್ ಈಲ್ಡಾಗಿಲ್ಲ, ದಯವಿಟ್ಟು.
ನೂರ ಎಂಬತ್ತಾರು ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ನಿರ್ಮಲಾ ಸೀತಾರಾಮನ್ ಬಡ್ಜೆಟ್ ಅಲ್ಲಿ ಕೊಟ್ಟಿರೋದು.
ಕರೆಕ್ಟ್ ಕರೆಕ್ಟ್ ಅದೇನೆ ನೂ ಹಾ ಒಂದು ನೂರ ಎಂಬತ್ತಾರು ಲಕ್ಷ ಕೋಟಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಅವರ ಹೇಳಿಕೆ ಪ್ರಕಾರನೇ. ಇದು ಇದು ದೇಶ ಉಳಿತಕ್ಕಂಥದ್ದ. ಬೀಚಿಯವರೇ ಈ ಸಾಲದ ಬಗ್ಗೆ ಒಂದು ಮಾತು ಹೇಳ್ತಾರೆ ಸನ್ಮಾನ್ಯ ಸಭಾಪತಿಗಳ ಪ್ರಶ್ನೆಗೆ, ಸರ್ಕಾರಗಳು ಹಿಂಗ್ ಸಾಲ ಮಾಡ್ತಾ ಇದೆಯಲ್ಲ, ಇದು ಹೆಂಗ್ ಸೇರ್ ತೀರ್ಪಡೆ ಮಾಡೋದು, ತೀರ್ಸೋದು ಅಂತ ಕೇಳ್ತಾರೆ ಪ್ರಶ್ನೆನ. ಅದಕ್ಕೆ ಅವ್ರು ಹೇಳ್ತಾರೆ ಬೀಚಿಯವರು, ಸಾಲ ಮಾಡೋರು ಗೊತ್ತು, ಈ ಸಾಲ ತೀರುವಳಿ ಸಮಯಕ್ಕೆ ನಾವು ಇರೋದಿಲ್ಲ ಹುದ್ದೆನಲ್ಲಿ ಅಂತ, ಅದಕ್ಕೆ ಈ ರೀತಿ ಮಾಡ್ತಾರೆ ಅಂತ. ಇದು ಇವತ್ತು ನನಗೆ ನೆನಪಾಗ್ತಾ ಇದೆ. ಈ ರೀತಿ ಇಷ್ಟೆಲ್ಲ ಸಾಲ ಮಾಡಿ ಇವತ್ತು ನಾವು ರೈತರಿಗೆ ದುಪ್ಪಟ್ಟು ಯಾ ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು ಪ್ರಧಾನಮಂತ್ರಿಗಳು. ಸ್ವಾಮಿ, ಈ ಹಿಂದೆ ನಮ್ಮ ನಾಡಿನಲ್ಲೇ ಇದ್ದಂತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡದ ಭ್ರಷ್ಟಾಚಾರದಿಂದ ಇವತ್ತು ನೂರ ಮೂವತ್ತಾರು ಸೀಟನ್ನ ಕಾಂಗ್ರೆಸ್ ಪಕ್ಷಕ್ಕೆ ಈ ಕನ್ನಡ ನಾಡಿನ ಜನ ಕೊಟ್ಟಿದ್ದು, ಈ ಕನ್ನಡ ನಾಡಿನ ಜನ ಕೊಟ್ಟಿದ್ದು. ಇವತ್ತು ಇಡೀ ಭಾರತ ದೇಶ ನಂಬರ್ ಒನ್ ಆಗಿದೆ ಭ್ರಷ್ಟಾಚಾರದಲ್ಲಿ. ಭಾರತ ದೇಶ ನಂಬರ್ ಒನ್ ಆಗಿದೆ. ಮತ್ತೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ ಇದನ್ನ ತಡೆಗಟ್ತೀನಿ ಅಂತೇಳಿ. ಸನ್ಮಾನ್ಯ ಸಭಾಪತಿಗಳೇ, ಒಂದು ಮಾತು ನೆನಪು ಬರ್ತದೆ, ಜೆ ಎಚ್ ಪಟೇಲ್ರು ಒಂದು ಮಾತು. ಅಮ್ಮ ಸನ್ಮಾನ್ಯ ಸಭಾಪತಿಗಳೇ, ಈ ಸಾಲದ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಜೆ ಎಚ್ ಪಟೇಲ್ರದ್ದು ಒಂದು ಮಾತು ನನಗೆ ನೆನಪು ಬರ್ತಾ ಇದೆ.
ನೀವು ಮಾತಾಡಿ ಕೇಳ್ತೀನಿ, ಮಾತಾಡಿ.
ಜೆ ಎಚ್ ಪಟೇಲ್ರಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಏನ್ ಸ್ವಾಮಿ ಹಿಂದಿನ ಸರ್ಕಾರ ಭ್ರಷ್ಟಾಚಾರದಲ್ಲಿತ್ತು, ನಿಮ್ ಸರ್ಕಾರ ಬಂದ್ಮೇಲೆ ಭ್ರಷ್ಟಾಚಾರ ಇನ್ನೂ ಜಾಸ್ತಿ ಆಗೋಯ್ತು ಅಂತ. ಅದಕ್ಕೆ ಜೆ ಎಚ್ ಪಟೇಲ್ರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಅಲ್ರಿ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ನಮ್ಮ ನಾಡಿನಲ್ಲಿ ಆಡಳಿತ ಮಾಡಿರೋದು ಅದು ಹಳೆ ಮಡಿಕೆ. ಹಳೆ ಮಡಿಕೆ ಸಂಪೂರ್ಣವಾಗಿ ಎಲ್ಲನೂ ಎಣ್ಣೆನ ಸಂಪೂರ್ಣವಾಗಿ ಹೀರ್ಕೊಂಡಿದೆ, ಅದು ಹಳೆ ಮಡಿಕೆ ಆಗಿದೆ. ನಮ್ಮ ಸರ್ಕಾರ ಈಗ ಬಂದಿದೆ, ನಮ್ದು ಹೊಸ ಮಡಿಕೆ, ಸ್ವಲ್ಪ ಹೆಚ್ಚಾಗಿ ನಾವು ಹೀರ್ತಾ ಇದ್ದೀವಿ ಅಂತ ಜೆ ಎಚ್ ಪಟೇಲ್ ಹೇಳ್ತಾರೆ. ಇವತ್ತು ದೇಶದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಇದನ್ನ ಮಾಡ್ತಾ ಇರೋದು, ಇದನ್ನ ಮಾಡ್ತಾ ಇರೋದು ಹೊಸ ಮಡಕೆ ಕೇಂದ್ರ ಸರ್ಕಾರದಲ್ಲಿ ಇರೋದು. ಇದು ಅರವತ್ತೈದು ವರ್ಷಗಳ ಕಾಲ ಈ ದೇಶ ಆಳಿದಂತ ಕಾಂಗ್ರೆಸ್ ಪಕ್ಷ ಏನೂ ಮಾಡ್ಲಿಲ್ಲ, ನಾನು ಮಾತ್ರ ಈ ಜಗತ್ತಿಗೆ ಎಂತ ಅಸತ್ಯವನ್ನು ಹೇಳ್ತಕ್ಕಂಥ ಜನ ಶ್ರೀರಾಮಚಂದ್ರನ ಆದರ್ಶದ ಬಗ್ಗೆ ಮಾತನಾಡ್ತಾರೆ. ಇವತ್ತು ಈ ದೇಶದ ಜನನ, ಈ ನಾಡಿನ ಜನನ ಮೌಢ್ಯತೆಯಿಂದ ಹೊರಗೆ ತೆಗೆದುಕೊಂಡು ಬಂದು ಮಾನವರ ಬಸವಣ್ಣನವರ ಕಾಯಕ, ಕುವೆಂಪು ಅವರ ವಿಚಾರಧಾರೆಗಳಲ್ಲಿ ಜನತೆಯನ್ನ ಜಾಗೃತಿಗೊಳಿಸುವಂತ ಕೆಲಸ ಈ ಆಯವ್ಯಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ siddaramaiah ನವರು ಮಾಡಿದ್ದಾರೆ ಸ್ವಾಮಿ.